ನಕಾಶೆ ರಸ್ತೆ ತೆರವಿಗೆ ರೈತರಿಗೆ ನೋಟಿಸ್ ನೀಡಿ ಎಸ್ಕೇಪ್ ಆದ ಕಂದಾಯ ಇಲಾಖೆ ಅಧಿಕಾರಿಗಳು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನ ಗೋರಿನಬೆಲೆ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ನಕಾಶೆ ರಸ್ತೆಯನ್ನು ಪ್ರಭಾವಿಗಳು ಒತ್ತುವರಿ ಮಾಡಿಕೊಂಡು ಸ್ಥಳೀಯ ರೈತರಿಗೆ ತೊಂದರೆ ಕೊಡುತ್ತಿರುವ ಪ್ರಭಾವಿ ವ್ಯಕ್ತಿಗಳ ವಿರುದ್ಧ ಕಾನೂನು ಕ್ರಮಕ್ಕೆ ಆಗ್ರಹಿಸಿ ಗೋರಿನಬೆಲೆ ರೈತರು ಸುಮಾರು ವರ್ಷಗಳಿಂದಲೇ ಹೋರಾಟ ನಡೆಸ್ತಾ ಇದ್ದು, ಈ ಬಗ್ಗೆ ಸರ್ವೆ ನಡೆಸಿರುವ ಕಂದಾಯ ಇಲಾಖೆ ರೈತರಿಗೆ ಅನುಕೂಲವಾಗುವ ನಕಾಶೆ ರಸ್ತೆಯನ್ನು ತೆರವುಗೊಳಿಸಲು ಕಳೆದ 7 ದಿನದ ಹಿಂದೆ ರೈತರಿಗೆ ಸ್ಥಳದಲ್ಲಿ ಹಾಜರು ಇರಲು ನೋಟಿಸ್ ನೀಡಿ ದಿನಾಂಕ 6/2/2024ರಂದು ತೆರವುಗೊಳಿಸುವುದಾಗಿ ನೋಟಿಸ್ನಲ್ಲಿ ತಿಳಿಸಿತು. ಆದರೆ ನೋಟಿಸ್ ನೀಡಿದ ಕಂದಾಯ ಇಲಾಖೆ ಅಧಿಕಾರಿಗಳೇ ನಕಾಶೆ ರಸ್ತೆ ತೆರವಿಗೆ ಬರದೆ ನಕಾಶೆ ರಸ್ತೆಯನ್ನ ತೆರವು ಮಾಡದೇ ಇರುವುದು ಸ್ಥಳೀಯ ರೈತರ ಆಕ್ರೋಶಕ್ಕೆ ಗುರಿಯಾಗಿದೆ. ಈ ಬಗ್ಗೆ ನೋಟಿಸ್ ನೀಡಿ ಸ್ಥಳಕ್ಕೆ ಬರದೆ ಎಸ್ಕೇಪ್ ಆದ ಕಂದಾಯ ಇಲಾಖೆ ಅಧಿಕಾರಿಗಳ ನಡೆಗೆ ಗೊರಿನಬೆಲೆ ರೈತರು ಆಕ್ರೋಶ ವ್ಯಕ್ತಪಡಿಸಿ ನೆಲಮಂಗಲ ತಾಲೂಕು ಕಚೇರಿ ಮುಂದೆ ಮೌನ ಪ್ರತಿಭಟನೆ ಮಾಡಿ ಕೂಡಲೇ ರೈತರಿಗೆ ಅನ್ಯಾಯ ಮಾಡಿರುವ ಅಧಿಕಾರಿಗಳನ್ನ ಅಮಾನತು ಮಾಡುವಂತೆ ಬಿಗಿಪಟ್ಟು ಹಿಡಿದು ಕುಳಿತಿದ್ದಾರೆ. News bureau, News 81 Kannada.
ನಾವು ಗೋರಿಂಬೆಲೆ ಗ್ರಾಮ, ನಮ್ಮ ಸೋಲದೇವನಹಳ್ಳಿ ಪಂಚಾಯತಿ ಗೋರಿಂಬೆಲೆ ಗ್ರಾಮದವ್ರು. ನಾವು 2018ನೇ ಇಸ್ವಿಯಿಂದನೂ ನಾವು ರಸ್ತೆಗೋಸ್ಕರ, ನಕಾಶಿ ರಸ್ತೆಗೋಸ್ಕರ ಅರ್ಜಿ ಹಾಕಿದೀವಿ. 2018ರಿಂದ 4 ಸರಿನೂ ಕೊಟ್ಟು ಕೊಟ್ಟು ಟೈಮ್ ಕೊಟ್ಟು ಕೊಟ್ಟು ಕ್ಯಾನ್ಸಲ್ ಮಾಡಿದ್ರು. ಈಗ ತಿರ್ಗಾ 2022ರಲ್ಲಿ ಹೊಸದಾಗಿ ಅರ್ಜಿ ಹಾಕಿದ್ವಿ, ಕೊಡ್ತೀವಿ ಅಂತ ಹೇಳಿ. ಈಗ 2022ರಲ್ಲಿ ಅರ್ಜಿ ಹಾಕಿದ್ಕೆ ಇವತ್ತು ನಮ್ಗೆ ಇವತ್ತು ನೋಟಿಸ್ ಕೊಟ್ಟು ಇವತ್ತು ಬಿಡಿಸ್ಕೊಡಕ್ಕೆ ಅನ್ಬಿಟ್ಟು ಎಲ್ಲ ಅಧಿಕಾರಿಗಳು ಕೊಟ್ಟಿದ್ರು. ಬಟ್ ಪ್ರಭಾವಿಗಳು ಎಲ್ಲ ಇದ್ ಮಾಡಿರೋದ್ರಿಂದ, ಲಾಬಿ ಮಾಡಿರೋದ್ರಿಂದ, ಅಲ್ಲಿರೋ ಮಲ್ಟಿಪ್ಲೆಕ್ಸ್ ಅಂತ ಹೇಳಿ ಒಂದು ಕಂಪ್ನಿ ಇದೆ, ಆ ಕಂಪ್ನಿಯವರು ಲಾಬಿ ಮಾಡಿ ಇದ್ ಮಾಡಿರೋದ್ರಿಂದ ಇವತ್ತು ನಮ್ಗೆ ಬರ್ತೀವಿ ಅಂತ ಹೇಳಿ 37 ಜನ ರೈತರಿಗೆ ಏನು ನೋಟಿಸ್ ಕೊಟ್ಟಿದ್ರು, ಅವ್ರೆಲ್ಲರೂ ಧಿಕ್ಕರಿಸಿ ಒಬ್ರು ಇದ್ ಮಾಡ್ದಂಗೆ ರಾತ್ರಿ 11 ಗಂಟೆಗೆ, ಈಗ ಮಧ್ಯಾಹ್ನ 11 ಗಂಟೆಗೆ ಕೇಳಿದಾಗೂ ಬರ್ತೀವಿ ಅಂತಾನೆ ಹೇಳಿದ್ರು. ಈಗ ನೋಡಿದ್ರೆ 12:30 ಹೇಳ್ತಾರೆ, ಇಲ್ಲ ನಾವು ಪೋಸ್ಟ್ ಪೋನ್ ಮಾಡಿದ್ವಿ, ಮುಂದೆ ಯಾವತ್ತಾದ್ರೂ ಒಂದ್ ದಿವಸ ನೋಡನ್ ಬಿಡಿ, ಹೇಳ್ತೀವಿ, ಡೇಟ್ ಕೊಡ್ತೀವಿ ಅಂತ ಹೇಳ್ತಾರೆ. ಇದ್ರಲ್ಲಿ ಎಲ್ಲಾರು ಶಾಮೀಲಾಗಿ ಮಾಡ್ತಾ ಇರೋದು, ಯಾರು ಏನು ಇದು ಅಂತ ಅಲ್ಲ, ಪ್ರತಿಯೊಬ್ರು ಶಾಮೀಲಾಗಿ ಅವ್ರವ್ರ ಬೆಳೆ ಇದ್ ಮೇಯಿಸ್ಕೊಳಕ್ಕೆ ಯಾರೋ ರೈತರಿಗೂ ಅನ್ಯಾಯ ಮಾಡಿ, ಯಾರೋ ಪ್ರಭಾವಿಗಳು ಇಬ್ರು ಮೂವರ್ಗೋಸ್ಕರ ಇಲ್ಲ ಯಾವ್ದೋ ಫರ್ಟಿಲೈಸರ್ ಫ್ಯಾಕ್ಟ್ರಿಗೋಸ್ಕರ ಇವರು ನಮ್ಗೆ ಅನ್ಯಾಯ, ರೈತರಿಗೆ ಅನ್ಯಾಯ ಮಾಡ್ತಾವ್ರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಅಲ್ಲ, ಎಷ್ಟು ಜನ ನೋಟಿಸ್ ಕೊಟ್ಟಿದ್ರು ಸರ್?
ಸರ್ 37 ಜನ ಕೊಟ್ಟಿದ್ದಾರೆ ಸರ್.
ನೀವೆಲ್ಲ ಸ್ಥಳದಲ್ಲಿ ಇರ್ಬೇಕು ಅಂತನಾ?
ಹೌದು, ಯಾರ್ಯಾರು ಸ್ಥಳದಲ್ಲಿ ಇರ್ಬೇಕು ಅಂತ ಹೇಳಿ ಮೆನ್ಷನ್ ಮಾಡಿ ಸರ್ವೆ ನಂಬರ್ ಸಮೇತ ಕೊಟ್ಟಿದ್ರು. ಅದು ಪ್ರತಿನೂ ಕೊಟ್ಟಿದೀವಿ, ನಿಮ್ಗೆ ತಲುಪಿಸ್ತೀವಿ
ಅಲ್ಲ, ಈಗ ಅದೇನಾದ್ರು ನಕಾಶೆ ತೆರವಾಯಿತು ಅಂದ್ರೆ ಎಷ್ಟು ಜನಕ್ಕೆ ಅನುಕೂಲ ಆಗುತ್ತೆ ಸರ್ ಅದು?
ಸರ್. ಸುಮಾರು ಒಂದು ಇಡೀ ಊರಿಗೆ ಅನುಕೂಲ ಆಗ್ತದೆ ಸರ್. 40ರಿಂದ 50 ಜನಕ್ಕೆ ರಸ್ತೆ ಆಗುತ್ತೆ. ಒಂದೂರಿಗೆ ಅಂತ ಅಲ್ಲ, ಎರಡು ಊರಿಗೆ, ಗುರುನಹಳ್ಳಿ ಜೊತೆಗೆ ಗೋರಿಂಬೆಲೆ, ಗೋರಿಂಬೆಲೆ ದಾಖಲೆ ಗುರುನಹಳ್ಳಿ ಎರಡು ಸೇರಿ ಅನುಕೂಲ ಆಗುತ್ತೆ ಸರ್, ಎರಡು ಊರಿಗೂ ಅನುಕೂಲ
ಅಲ್ಲ ಸರ್, ನಕಾಶೆ ರಸ್ತೆನೆ ಒತ್ತುವರಿ ಮಾಡ್ಕೊಂಡಿದಾರಲ್ಲ ಪ್ರಭಾವಿಗಳು, ಈ ಒಂದು ಸರ್ಕಾರಿ ಅಧಿಕಾರಿಗಳು ಏನ್ ಮಾಡ್ತಿರ್ತಾರೆ ಅಂತ.
ಅಧಿಕಾರಿಗಳು ಯಾಕೆ ಬಿಡ್ತಾರೆ?
ಸರ್. ಅದನ್ನ ಅವ್ರನ್ನೇ ಕೇಳ್ಬೇಕು, ಅವ್ರು ಏನ್ ಪ್ರಭಾವಕ್ಕೋಸ್ಕರ ಅವ್ರು ಒಳಗಾಗಿದ್ದಾರೆ ಅಂತ ಗೊತ್ತಾದಿಲ್ಲ.
ಆತರ ಅಷ್ಟು ಅವ್ರ ಪ್ರಭಾವಕ್ಕೋಸ್ಕರ ಇವ್ರು ಸುಮ್ನೆ ಆಗ್ತಾ ಇದಾರೆ.
ರೈತರುಗಳು ಅರ್ಜಿ ಹಾಕಿದ್ರು ಹಣದ ಆಸೆಗೋಸ್ಕರ ಆಮಿಷಕ್ಕೆ ಬಲಿಯಾದ್ರ ಅಧಿಕಾರಿಗಳು ಅಂತ.
ಅದು ಅವ್ರನ್ನೇ ಕೇಳ್ಬೇಕು ಸರ್, ಯಾಕೆಂದ್ರೆ ಅವ್ರನ್ನೇ ಉತ್ತರ ಕೊಡ್ಬೇಕು. ಇದು ಹಣದ ಇದಕ್ಕೂ ಇದ್ ಮಾಡೋರ, ಇಲ್ಲ ಯಾರ ಪ್ರಭಾವಿಗಳಿಂದ ಏನನ್ನ ಅವ್ರಿಗೆ ಇದ್ ಮಾಡೋರ, ಯಾರಾದ್ರೂ ಹೇಳಿ ನಿಲ್ಸೋರ, ಅದನ್ನ ಅವ್ರು ತಿಳ್ಕೊಬೇಕು, ಅವ್ರು ಹೇಳ್ಬೇಕು ಇದನ್ನ.
ಅಲ್ಲ, ಪ್ರತಿಭಟನೆಗಿಂತ ಮುಂಚೆ ಅಧಿಕಾರಿಗಳ ಜೊತೆ ಮಾತಾಡಿದ್ರ ಸರ್?
ಸರ್ ತುಂಬಾ ಮಾತಾಡಿದೀವಿ ಸರ್, ಎಲ್ಲಾರು ಹೇಳೋದಷ್ಟೇ, ಹೇಳ್ತೀವಿ ಬಿಡಿ, ಮುಂದೆ ಇನ್ನೊಂದ್ ಡೇಟ್ ಕೊಡ್ತೀವಿ ಬಿಡಿ, ಇನ್ನೊಂದ್ ವಾರ ಇರಿ, 15 ದಿವಸ ಇರಿ ಅಂತ. 2022 ನೋಟಿಸ್, ಎರಡನೇ ನೋಟಿಸ್ ಕೊಟ್ಟಿರೋದು 2018ರಿಂದ ನಾವ್ ಇದಕ್ಕೋಸ್ಕರ ಹೊಡೆದಾಡ್ತಿರೋದು
ಈಗ ಏನಾದ್ರು ಈ ಸಮಸ್ಯೆ ಬಗೆಹರಿಲ್ಲ ಅಂದ್ರೆ ಏನ್ ಸರ್?
ಸರ್. ಎಷ್ಟ್ ದಿವಸ ಆತದ ಆಗ್ಲಿ ಸರ್, ಪ್ರತಿಭಟನೆ ಮಾಡ್ತೀವಿ ನಾವು. ನಮ್ಮ ಮೌನ ಪ್ರತಿಭಟನೆ ಅಂತಾನೆ ಹೇಳಿದೀವಿ, ಹಂಗೆ ಇಲ್ಲೇ ಇರ್ತೀವಿ ಸರ್. ಇಲ್ಲೇ ಕುತ್ಕೊಂಡು ನಮ್ದು ಏನಾಯ್ತೋ ನಾವು ಇದ್ ಮಾಡ್ತೀವಿ, ಮಂಡನೆ ಮಾಡ್ತೀವಿ.
ಸರ್, ತಮ್ಮ ಹೆಸರು?
ದೀಪಕ್ ಅಂತ ಸರ್.
ನಿಮಗೆ ಕೆಲಸದ ಅವಶ್ಯಕತೆ ಇದೆಯಾ? ನೀವು ಮನೆಯಲ್ಲಿ ಕುಳಿತು ಕೆಲಸ ಹುಡುಕುತ್ತಾ ಇದ್ದೀರಾ? ನೀವು ಹೌಸ್ ವೈಫ್, ವಿದ್ಯಾರ್ಥಿಗಳು, ಪುರುಷರು ಯಾರು ಬೇಕಾದರೂ ಕೆಲಸ ಮಾಡಬಹುದು. ಹಾಗಿದ್ರೆ ಕೆಲಸದಿಂದ ನಿವೃತ್ತಿ ಹೊಂದಿದ್ದೀರಾ? ಈಗಲೂ ಕೂಡ ಕೆಲಸ ಹುಡುಕ್ತಾ ಇದ್ದೀರಾ? ಎಲ್ಲಿ ಇದೆ ಒಂದು ಸುವರ್ಣ ಅವಕಾಶ ಹುಡುಕಿಕೊಂಡು ಬಂದಿದೆ. ನಿಮಗೆ ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಿ. ಈ ದೂರವಾಣಿ ನಂಬರ್ಗೆ ಸಂಪರ್ಕಿಸಿ. ದೀಪಿಕಾ, ಮೊಬೈಲ್ ನಂಬರ್ 9731453095.